ಅಹಮದಾಬಾದಲ್ಲಿ ಒಬ್ಬರು ಹುಡುಗಿ ಇದ್ದಾರೆ. ಈಗ ಅವರ ವಯಸ್ಸು 36 ವರ್ಷ. ಈಗ ಅವರ ವಯಸ್ಸು 36 ವರ್ಷ ಇದೆ. ಸರ್ಚ್ ಮಾಡಿ ಸಿಗ್ತಾರೆ ನಿಮ್ಗೆ, ಗೂಗಲ್ ಸರ್ಚ್ ಮಾಡಿ. ಅದ್ಭುತವಾದ ಸಿಂಗರ್ ಅವರು. ಫಲಕ್ ಮುಚ್ಚಲ್ ಅಂತ ಅವರ ಹೆಸರು. ಅವ್ರ ಹೆಸರು ಫಲಕ್ ಮುಚ್ಚಲ್, ಅದ್ಭುತವಾದ ಹೆಸರು.
Palak Muchhal.
Great ಅಂದ್ರೆ ಗ್ರೇಟ್ ಸಿಂಗರ್ ಅವರು.
एक प्यार का नगमा है, मौजों की रवानी है।
ಅವರ ಸ್ಟೋರೀಸ್ ನಾನು ಬಹಳ ಬ್ರೀಫ್ ಆಗಿ ಹೇಳ್ತೇನೆ, ಚುಟುಕಾಗಿ ಹೇಳಿ ಮುಗಿಸ್ತೇನೆ. ಆ ಹುಡುಗಿ ಸಣ್ಣ ಪ್ರಾಯದಲ್ಲಿ ಬಹಳ ಚಂದವಾಗಿ ಹಾಡೋದನ್ನ ಕಲೀತಾರೆ, ಭರತನಾಟ್ಯವನ್ನ ಕಲೀತಾರೆ, ಸಂಗೀತವನ್ನ ಕಲೀತಾರೆ, ಚಂದ ಬಹಳ ಚಂದ ಬಹಳ ಚಂದ ಹಾಡ್ತಾರೆ. 9ನೇ ಕ್ಲಾಸಿಗೆ ಬಂದಾಗ ಒಂದು ಘಟನೆ ನಡೀತು. She was in 9th standard. ಕ್ಲಾಸಲ್ಲಿ ಪಾಠಗಳಾಗ್ತಾ ಇದೆ. ಪಕ್ಕದಲ್ಲಿ ಕೂತಿರ್ತಕ್ಕಂಥ ಹುಡುಗ ಜೋರಾಗಿ ಅಳ್ಳಿ ಸ್ಟಾರ್ಟ್ ಮಾಡ್ತಾನೆ. ನಿಮ್ಗೋಸ್ಕರ ಮಾತಾಡ್ತೇನೆ ಇವತ್ತು. ಫಲಕ್ ಮುಚ್ಚಲ್ ಸ್ಟೋರಿಯನ್ನ ಹೇಳಿ ಸ್ಟಾರ್ಟ್ ಮಾಡ್ತೇನೆ. 9th ಅಲ್ಲಿ ಅವಳು ಪಾಠವನ್ನ ಕಲಿತಾ ಇರುವಾಗ ಪಕ್ಕದಲ್ಲಿ ಕೂತಿರ್ತಕ್ಕಂಥ ಹುಡುಗ ಜೋರಾಗಿ ಅಳುತ್ತಾನೆ, ಯಾಕಂತ ಗೊತ್ತಿಲ್ಲ. ಕೇಳುವಾಗ ಅವನು ಹೇಳ್ತಾನೆ, ನಿನ್ನೆ ಸಾಯಂಕಾಲ ನಂಗೆ ಎದೆನೋ ಸ್ಟಾರ್ಟ್ ಆಗಿತ್ತು, ಏನಂತ ಗೊತ್ತಿಲ್ಲ, ಡಾಕ್ಟರ್ ಬಳಿ ಹೋಯ್ತು, ಡಾಕ್ಟರ್ ಬೈಪಾಸ್ ಸರ್ಜರಿ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ, 6 ಲಕ್ಷ ಬೇಕು ಅಂತ ಹೇಳ್ತಾ ಇದ್ದಾರೆ, ನನ್ನ ಅಪ್ಪರ ದುಡ್ಡಿಲ್ಲ, ಅವರ ಆಟೋ ರಿಕ್ಷಾ ಡ್ರೈವರ್ ಆಗಿದೆ, ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹುಡುಗ ಜೋರಾಗಿ ಅಳ್ಳಿ ಸ್ಟಾರ್ಟ್ ಮಾಡ್ತಾನೆ. ಫಲಕ್ ಮುಚ್ಚಲ್ ಮನೆಗೆ ಬಂದು ಅಮ್ಮನಿಗೆ ಹೇಳ್ತಾಳೆ, ಅಮ್ಮ ನಂಗೆ ಅವನಿಗೆ ಹೆಲ್ಪ್ ಮಾಡ್ಬೇಕು ಅಂತ ಆಸೆ ಇದೆ, ಏನ್ ಮಾಡ್ಬೇಕಂತ ಗೊತ್ತಿಲ್ಲ, 6 ಲಕ್ಷ ಬೇಕಂತೆ, ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಆಗ ಅಮ್ಮ ಹೇಳ್ತಾಳೆ, ನನ್ನ ಪ್ರೀತಿ ಮಗಳೇ, ನಿಂಗೆ ಸಂಗೀತವನ್ನ ಕಲಿಸಿದ್ನಲ್ಲ, ಯಾಕೆ ಕಲಿಸಿದ್ ಯೋಚನೆ ಮಾಡು. ಶಾಸ್ತ್ರೀಯ ಸಂಗೀತ ಗೊತ್ತಿದೆ ನಿಂಗೆ, ಚಂದ ಹಾಡ್ತಿ, ನಿನ್ನ ಪ್ರತಿಭೆಯನ್ನ ಬಂಡವಾಳ ಮಾಡ್ಕೋ, ಚಾರಿಟಿ ಮಾಡ್ಲಿಕ್ಕಾಗತ್ತೆ ನಿಂಗೆ ಅಂತ ಅಮ್ಮ ಹೇಳ್ಕೊಳ್ಳಿ ಸ್ಟಾರ್ಟ್ ಮಾಡ್ತಾರೆ. ಮರುದಿವಸ ಅವಳು ಕ್ಲಾಸಿಗೆ ಬಂದು ಮೀಟಿಂಗ್ ಮಾಡ್ತಾಳೆ ತನ್ನ ಫ್ರೆಂಡ್ಸ್ ಒಟ್ಟಿಗೆ. ಫ್ರೆಂಡ್ಸ್ಗಳನ್ನು ಒಪ್ಪಿಸ್ತಾಳೆ, ನಾವು ಟಿಕೆಟ್ ಮಾರೋಣ, ಹೈದರಾಬಾದಿನ ಅಹಮದಾಬಾದಿನ ಗಲ್ಲಿ ಗಲ್ಲಿ ಟಿಕೆಟ್ ಮಾರ್ತಾ ಟಿಕೆಟ್ ಮಾರ್ತಾ ಹೋಗೋಣ, ಇಡೀ ಸಭಾಂಗಣ ಭರ್ತಿಯಾಗ್ಲಿ, ನಾನು 2 ಗಂಟೆ ಹಾಡ್ತೇನೆ. ಸಭಾಂಗಣ ಹೀಗೆ ಭರ್ತಿ ಆಯ್ತು. ಸಾಯಂಕಾಲ ಒಂದು ಪ್ರೋಗ್ರಾಮ್ ಅಲ್ಲಿ ಪದ್ಮಾಸನ ಹಾಕೊಂಡು ಹಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಕಣ್ಣು ಮುಚ್ಕೊಂಡು 9ನೇ ಕ್ಲಾಸಿನ ಹುಡುಗಿ, 14 ವರ್ಷ ಪ್ರಾಯದ ಹುಡುಗಿ ಅದ್ಭುತವಾಗಿ 2 ಗಂಟೆ ಕಚೇರಿ ಮಾಡ್ತಾ 2 ಗಂಟೆ ಹಾಡ್ತಾಳೆ. ಸಭಾಂಗಣ ಜನ ಎದ್ದು ನಿಂತವಳಿಗೆ ಚಪ್ಪಾಳೆ ಚಪ್ಪಾಳೆ ಹೊಡಿತಾರೆ. ಕೊನೆಯ ಪದ್ಯ ಬಾಕಿ ಇದೆ. ಲಾಸ್ಟ್ ಪದ್ಯ ಬಾಕಿ ಇರುವಾಗ ಅವಳು ಕೈ ಮುಗಿದು ಎದ್ದು ನಿಂತ್ಕೋತಾಳೆ. ನಾನು ಹಾಡಿದ್ದು ನನಗೋಸ್ಕರ ಅಲ್ಲ, ನನ್ನ ಫ್ರೆಂಡಿಗೋಸ್ಕರ ಹಾಡಿತಕ್ಕಂಥ, ನನಗೋಸ್ಕರ ಹಾಡಿತಕ್ಕಂಥ, ನನ್ನ ಫ್ರೆಂಡಿಗೋಸ್ಕರ ಹಾಡಿದ್ದು. ಅವನಿಗೆ 6 ಲಕ್ಷ ಬೇಕಾಗಿದೆ, ನಮ್ಮ ಫ್ರೆಂಡ್ಸ್ ನಿಮ್ಮ ಮಧ್ಯೆ ಬರ್ತಾರೆ, ದುಡ್ಡು ಕೊಡಿ, ಎಷ್ಟಾಗುತ್ತಷ್ಟು ಕೊಡಿ. ಸಣ್ಣ ಸಣ್ಣ ಹುಡುಗರು ಬಕೆಟ್ ಇಟ್ಕೊಂಡು ಜನರ ಮಧ್ಯೆ ಬರ್ತಾರೆ. ಜನ 100 ರೂಪಾಯಿ 200 ರೂಪಾಯಿ 100 ರೂಪಾಯಿ 200 ರೂಪಾಯಿ ಹಾಕ್ತಾ ಹೋಗ್ತಾರೆ. ಸರ್, ಅರ್ಧ ಗಂಟೆ ಆಗುವಾಗ 6 ಲಕ್ಷ ರೂಪಾಯಿ ಒಟ್ಟಾಯ್ತು, 6 lakhs ಒಟ್ಟಾಯ್ತು.
ಅದರ ಮುಂದಿನ ಭಾಗ ಇನ್ನು ರೋಮಾಂಚಕ ಇದೆ. ಆ ಬಕೆಟ್ ಅನ್ನ, 6 ಲಕ್ಷ ರೂಪಾಯಿ ಇರ್ತಕ್ಕಂಥ ಬಕೆಟ್ ಅನ್ನ ಫಲಕ್ ಮುಚ್ಚಲ್ ತನ್ನ ಫ್ರೆಂಡಿಗೆ ಡೊನೇಟ್ ಮಾಡ್ತಾಳೆ ವೇದಿಕೆ ಮೇಲೆ. ಮರುದಿನ ಎಲ್ಲ ಪತ್ರಿಕೆಗಳದ್ದು ವೈರಲ್ ಆಯ್ತು. ನೆಕ್ಸ್ಟ್ ಎಲ್ಲಾ ಮೀಡಿಯಾದಲ್ಲಿ ವೈರಲ್ ಆಯ್ತು. ಆ ವಿಡಿಯೋ ವೈರಲ್ ಆಗ್ಲಿ ಸ್ಟಾರ್ಟ್ ಆಯ್ತು. ಆ ವಿಡಿಯೋವನ್ನ ಬೆಂಗಳೂರಿನ ಒಬ್ಬರು ಡಾಕ್ಟರ್ ನೋಡ್ತಾರೆ, ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ಅವರು, ನಮ್ಮ ಊರಿನವರು. ಅವರ ಮನಸ್ಸು ಕರಗಿ ಹೋಯ್ತು, ಅವರ ಮನಸ್ಸು ಕರಗಿ ಹೋಯ್ತು. ಅವರ ಅಹಮದಾಬಾದಿಗೆ ಆಂಬುಲೆನ್ಸ್ ಕಳಿಸ್ಕೊಡ್ತಾರೆ. ಆ ಹುಡುಗನನ್ನ ಬೆಂಗಳೂರಿಗೆ ಕರೆಸ್ತಾರೆ, ಫ್ರೀ ಆಪರೇಷನ್ ಮಾಡ್ತಾರೆ. ಹುಡುಗ ಬದುಕೊಳ್ತಾನೆ. 6 ಲಕ್ಷವನ್ನ ವಾಪಸ್ ಕೊಡ್ತಾರೆ, ಫ್ರೀ ಕೊಡ್ತಾರೆ, ವಾಪಸ್ ಕೊಡ್ತಾರೆ. ಮರುದಿನ ಆ ಹುಡುಗ ತನ್ನ ಬಕೆಟ್ ತಕೊಂಡು ಕ್ಲಾಸಿಗೆ ಬರ್ತಾನೆ, ಅವಳಿಗೆ thanks ಹೇಳ್ತಾನೆ. 6 ಲಕ್ಷವನ್ನು ವಾಪಸ್ ಕೊಡ್ಲಿಕ್ಕೆ, ವಾಪಸ್ ಕೊಡ್ಲಿಕ್ಕೆ ಅಂತ ಹೋಗ್ತಾನೆ. ಅವಳು ಹೇಳ್ತಾಳೆ, ನಂಗೆ ವಾಪಸ್ ಕೊಡೋದು ಬೇಡ, ನೀನೇ ಇಟ್ಕೋ, ನೀನೇ ಇಟ್ಕೋ. ಹುಡುಗ ಹೇಳ್ತಾನೆ, ಇಲ್ಲ ನಂಗೆ ಬೇಡ, ನೀನ್ ಇಟ್ಕೋ ಅಂತ ದುಡ್ಡು ವಾಪಸ್ ಕೊಡು, ದುಡ್ಡು ವಾಪಸ್ ಕೊಡ್ತಾನೆ, ದುಡ್ಡು ವಾಪಸ್ ಕೊಡ್ತಾನೆ. ಇವಳಿಗೆ ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಅಮ್ಮನ ಹತ್ರ ಮತ್ತೆ ಕೇಳ್ತಾಳೆ. ಅಮ್ಮ ಹೇಳ್ತಾಳೆ, ಈ ದುಡ್ಡನ್ನ ಡೆಪಾಸಿಟ್ ಮಾಡು ಬ್ಯಾಂಕಲ್ಲಿ, ಫಿಕ್ಸೆಡ್ ಡೆಪಾಸಿಟ್ ಮಾಡು, ಒಂದು ಚಾರಿಟಿ ಫಂಡ್ ಅನ್ನ ಸ್ಟಾರ್ಟ್ ಮಾಡು, ಒಂದು ಚಾರಿಟಿ ಟ್ರಸ್ಟ್ ಅನ್ನ ಸ್ಥಾಪನೆ ಮಾಡು. ಅದರ ಮೂಲಕ ನಾವು ಯಾರಿಗೆ ಹಾರ್ಟ್ ಆಪರೇಷನ್ ಮಾಡಿಸ್ಬೇಕಾಗಿದೆ, ಆಪರೇಷನ್ ಫ್ರೀ ಮಾಡ್ತಾ ಫ್ರೀ ಮಾಡ್ತಾ ಹೋಗೋಣ ಅಂತ ಅವಳ ಅಮ್ಮ ಹೇಳ್ತಾಳೆ. ಡೆಪಾಸಿಟ್ ಸ್ಟಾರ್ಟ್ ಆಯ್ತು, ಡೆಪಾಸಿಟ್ ಸ್ಟಾರ್ಟ್ ಆಯ್ತು. ಈಗ ಅವಳ ಬ್ಯಾಂಕ್ ಅಲ್ಲಿ, ಅವಳ ಟ್ರಸ್ಟ್ ಅಲ್ಲಿ 600 ಕೋಟಿಗಿಂತ ಜಾಸ್ತಿ ದುಡ್ಡಿದೆ. 1300 ಮಂದಿಗೆ ಫ್ರೀ ಆಪರೇಷನ್ ಅವಳು ಮಾಡಿಕೊಟ್ಟಾಗಿದೆ. ಎಲ್ಲಾದ್ರೂ ಬಡ ಮಕ್ಕಳ ಆಪರೇಷನ್ಗೆ ದುಡ್ಡು ಬೇಕು ಅಂತ ಆದ್ರೆ ಫಲಕ್ ಮುಚ್ಚಲಿಗೆ ಫೋನ್ ಮಾಡಿದ್ರೆ ಅವಳು ಬಂದು ಕಚೇರಿ ಮಾಡಿಕೊಟ್ಟು ಹೋಗ್ತಾಳೆ, ದುಡ್ಡನ್ನ ಡೊನೇಟ್ ಮಾಡಿ ಕೊಟ್ಟು ಹೋಗ್ತಾಳೆ. ಬಹಳ ಗ್ರೇಟ್ ಅಂತ ಅನಿಸ್ತಾ ಇದೆಯಾ?
आपके पास डॉल्स का कलेक्शन है?
3,803 dolls I have.
तू आता है सीने में जब जब सांसें भरती हूँ, तेरे दिल की गलियों से मैं हर रोज गुजरती हूँ।
जिस भी बच्चे की सर्जरी होती है, उसका नाम भी, डॉल का नाम भी उस बच्चे पर रखती हूँ।